ಹರಿ ಓಂ ಗುರುಭ್ಯೋ ನಮಃ. ಮನೋಜಂ ಮಾರುತಾತುಲವೇಗಂ ಜಿತೇಂದ್ರಂ ಬುದ್ಧಿಮಾತರಂ ವರಿಷ್ಠಂ ವಾತಾಜಂ ವಾನರಯುದ್ಧ ಮುಖ್ಯಂ ಶ್ರೀರಾಮದೂತಂ ಶಿರಸ ನವಮಿ. ಓಂ ಗುರುಭ್ಯೋ ನಮಃ. ನಮ್ಮ ನಿಮ್ಮ ಪ್ರೀತಿಯ ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸುಸ್ವಾಗತ. ಕರ್ನಾಟಕದ ಜನತೆಗೆ ನನ್ನ ಪ್ರೀತಿಯ ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧುಗಳಿಗೆ ನಿಮ್ಮ ಪ್ರೀತಿಯ ಶ್ರೀ ಯೋಗ ನರಸಿಂಹಸ್ವಾಮಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ವಿಚಾರ ಯಾವುದು ತೆಗೆದುಕೊಂಡು ಬಂದಿರುತ್ತೇನೆ ಅಂತ ನಿಮಗೆ ಕುತೂಹಲ ಇದೆ, ಖಂಡಿತವಾಗಿ ತಿಳಿಸಿಕೊಡುತ್ತೇನೆ. ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದವರು ಅವರ ಗುಣ ಲಕ್ಷಣಗಳು, ವಿಶೇಷ ಲಕ್ಷಣಗಳು ಹೇಗೆ ಇರ್ತದೆ, ಅದರ ಜೊತೆಯಲ್ಲಿ ಅವರ ಕಂಟಕಗಳು ಹೇಗಿರ್ತದೆ ಅಂತ ವಿಚಾರ ತೆಗೆದುಕೊಂಡು ತಮ್ಮ ಮುಂದೆ ಬಂದಿರುತ್ತೇನೆ. ಹೊಸದಾಗಿ ನೋಡ್ತಿದ್ದವರು ನಮ್ಮ ವಿಡಿಯೋನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಕೇಳಿಕೊಳ್ತಾ ತಮ್ಮಲ್ಲಿ ಕಾರ್ಯಕ್ರಮನ ಶುರು ಮಾಡೋಣ ಬನ್ನಿ. ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದವರು ಫಲ, ಜನನವಾದ ಫಲಗಳು ಹೇಗಿರುತ್ತದೆ ಅವರಿಗೆ ಅಂತ ನೋಡೋಣ ಬನ್ನಿ. ಈ ಜಾತಕಗಳು ಕೃಶವಾದ ಶರೀರವುಳ್ಳವರು, ಶೀಘ್ರ ಕೋಪ ಬರುತ್ತದೆ, ಶೀತ ಕಫ ಪ್ರಕೃತಿ ಆಗೋದಿಲ್ಲ, ಜಗಳ ಮಾಡಿಕೊಳ್ಳುತ್ತಾರೆ, ಅಪೇಕ್ಷ ಪಟ್ಟವರಿಗೆ ಕಲಹ ಮಾಡುತ್ತಾರೆ, ವಿನಾಕಾರಣ ದ್ವೇಷ ಮಾಡುತ್ತಾರೆ, ಉದಿಸಿದನ ಪ್ರಕೃತಿಯಲು ಆಗುತ್ತಾರೆ ಇವರು. ಹಾಗೆ ಇವರದು ಕಂಟಕಗಳು ಹೇಗೆ ಇರುತ್ತೆ ಅಂತಂದರೆ, ಈ ನಕ್ಷತ್ರದಲ್ಲಿ ಹುಟ್ಟಿದವರು ಮೂರನೇ ವರ್ಷ ಅಲ್ಲ, ಮೂರನೇ ತಿಂಗಳಿನಲ್ಲಿ ಜ್ವರ ಬರುತ್ತದೆ. ಒಂದನೇ ವರ್ಷದಲ್ಲಿ ಜ್ವರ ಬರುತ್ತದೆ. ಎರಡನೇ ವರ್ಷದಲ್ಲಿ ಆಕಸ್ಮಿಕ ವಿಷ ಭಯ ಬರುತ್ತದೆ, ಗ್ರಹ ಭಯ ಬರುತ್ತದೆ. ಎರಡನೇ 7 12ನೇ ವರ್ಷದಲ್ಲಿ ಪಿತ್ತ ಜ್ವರ ಬರುತ್ತದೆ, ಆಯುಧದಿಂದ ಋಣ ಭಯ ಬರುತ್ತದೆ. 21ನೇ ವರ್ಷದಲ್ಲಿ ಅಪಮೃತ್ಯುವು ಕಂಟಕ ಬರುತ್ತದೆ. 60ನೇ ವರ್ಷದಲ್ಲಿ ಶತ್ರುಗಳಿಂದ ಕಂಟಕ ಬರುತ್ತದೆ. 70ನೇ ವರ್ಷದಲ್ಲಿ ಆಯುಧದಿಂದ ಕಂಟಕ ಬರುತ್ತದೆ. ಇತ್ಯಾದಿ ವರ್ಷಗಳನ್ನು ಕಳೆದುಕೊಂಡರೆ ಇವರಿಗೆ ಪರಮ ಪರಮ ಆಯಸ್ಸು 80 ವರ್ಷ ಕಾಲ ಬದುಕ್ತಾರೆ. ಮತ್ತೊಂದು ಸರಿ ತಮ್ಮ ಮುಂದೆ ಮನವಿ ಮಾಡಿಕೊಳ್ಳುತ್ತೀನಿ. ಹೊಸದಾಗಿ ನೋಡ್ತಿದ್ದವರು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋಂತಹ ಬೆಲ್ ಐಕನನ್ನು ಆಯ್ಕೆ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಸದಾಕಾಲ ಇರಲಿ. ಹಾಗೆ ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಗುರೂಜಿಗೆ ಸಹಾಯ ಮಾಡಿ. ಹಾಗೆ ನಾವು ಒಬ್ಬರು ವಿಶೇಷ ಚೇತನ ಆಗಿರೋದ್ರಿಂದ ನಮ್ಮಂಥವರಿಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ. ಅನುಕಂಪ ತೋರ್ಸೋಕ್ಕೆ ಹೋಗಬೇಡಿ. ತಮ್ಮಲ್ಲಿ ಮನವಿ ಮಾಡುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ತೆಗೆದುಕೊಂಡು ತಮ್ಮ ಮುಂದೆ ಬರುತ್ತೀನಿ. ಅಲ್ಲಿವರೆಗೂ ತಮ್ಮ ಎಲ್ಲರಿಗೂ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಸರ್ವ ಜನೋ ಸುಖಿನೋ ಭವಂತು.